ಏನಪ್ಪ, ನಿನ್ಗೆ ಈ ವಿಷಯ ಗೊತ್ತೇ?
ನಿನಗೆ ಯಾವ ವಿಚಾರನೂ ಗೊತ್ತಿಲ್ಲಮ್ಮ. ಕೆಲ್ಸಕ್ಕೆ ಹೋದನು ಇವಾಗಿನ್ನೂ ಬಂದೀನಿ, ನಿನ್ಗೆ ವಿಷಯ ಗೊತ್ತೇ ಅಂದರೆ ಅದೇನು ನೇರವಾಗಿ ಹೇಳೋದು ಕಲ್ತ್ಕ.
ಯಾಕೆ ಹೇಳನಿ? ಹಾಂ, ನಿನ್ನ ಸೊಸಿಗೆ ಅದು ಯಾತ ಥೈರಾಯ್ಡೋ ಪೈರಾಯ್ಡೋ ಬಂದೈತಂತೆ. ಹ್ಞೂ, ಅದು ಬಂದರೆ ಮಕ್ಕಳಾಗಲ್ಲಂತೆ, ಅದಕ್ಕೆ ಟ್ರೀಟ್ಮೆಂಟ್ ತಗೋಬೇಕಂತೆ.
ನೋಡೇ, ಮನುಷ್ಯರು ಅಂದಮೇಲೆ ಎಲ್ಲರೂ ಒಂದೇ ಥರ ಇರ್ಬೇಕಂತೇನಿಲ್ಲ. ಏನೋ ಸಣ್ಣ ಪುಟ್ಟ ಪ್ರಾಬ್ಲಮ್ ಆಗಿರ್ತವೆ. ಹಾಂ, ಈಗಿನ ಕಾಲ್ದಾಗ ಯಾವುದಕ್ಕೂ ಟ್ರೀಟ್ಮೆಂಟ್ ಇಲ್ದಂಗೆ ಏನಿಲ್ಲ. ಎಲ್ಲದಕ್ಕೂ ಒಂದು ಏನಾದರೂ ಒಂದು ಪರಿಹಾರ ಇದ್ದೇ ಇರುತ್ತೆ. ನೀವು ತೋರಿಸ್ಕೊಂಡಾರಲ್ಲ, ಆಗ್ತವೆ ಹೇಳು. ಏನು ಅವ್ರಿಗೇನು ಮದುವೆ ಆಗಿ ಏನು ಒಂದು ಹತ್ತು ಹನ್ನೆರಡು ವರ್ಷ ಮಕ್ಕಳಾಗಿಲ್ಲ ಅಂಬಂಗೆ ಏನಿಲ್ಲ. ಇನ್ನೂ ಮದುವೆ ಆಗಿ ಎರಡು ವರ್ಷ ಆಗ್ತಾಯಿತ್ತು ಹತ್ತತ್ರನ. ಅದಕ್ಕೆ ಏನು ಹಂಗೆ ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ತಲೆ ತಿಂತೀಯ? ಏನೋ ಒಂದು ಇರ್ತೈತೆ ಸಣ್ಣ ಪುಟ್ಟ ಪ್ರಾಬ್ಲಮ್ಮು, ಅದನ್ನೇ ಈ ದೊಡ್ಡದಾಗಿ ಏನು ಹೇಳ್ತೀಯ ಸೊಸೆ ಮೇಲೆ ಕಂಪ್ಲೇಂಟ?
ಏ ಮನುಷ್ಯನಪ್ಪ, ಮೊಮ್ಮಕ್ಕಳಾಗಿಲ್ಲ ನಮ್ಮ ಮನೆಗೆ ವಾರಸ್ದಾರ್ ಬಂದಿಲ್ಲ ಅಂತ ನಾನು ಯೋಚನೆ ಮಾಡ್ತಿದ್ರೆ ಇನ್ನು ಮದುವೆ ಆಗಿ ಏನು ಹತ್ತು ವರ್ಷ ಆಗಿಲ್ಲ ಅಂತೀಯ? ನಿನ್ಗಂತೂ ಮಕ್ಕಳಾಗ್ಲಿ ಎಂಬುದೇ ಇಲ್ಲ. ಮೊಮ್ಮಕ್ಕಳು ನೋಡೋಣ, ಎತ್ಕೊಂಡು ಆಡ್ಸೋಣ ಎಂಬುದು ಏನೇನ ಐತೆ?
ನೋಡೇ, ಮೊಮ್ಮಕ್ಕಳನ್ನ ಎತ್ತಾಡಿಸ್ಬೇಕು ಸಾಕಬೇಕು ಅಂಬೋದು ಎಲ್ಲ ನಮಗೂ ಇರ್ತೈತಿ. ಆದರೆ ಅದಕ್ಕೆ ಯಾವಾಗ ಟೈಮ್ ಬರಬೇಕೋ ಆವಾಗೇ ಬರಬೇಕು. ಹಂಗಂತೇಳಿ ಬಲವಂತವಾಗಿ ಯಾವ ಕೆಲಸನೂ ಮಾಡ್ಸೋಕ್ಕಾಗಲ್ಲ. ಹ್ಞೂ, ದೇವ್ರು ಕೊಟ್ಟಾಗ ಆಗ್ತಾವೆ ಬಿಡು. ಏನು ಹಂಗೇನೆ ಪ್ರಾಣ ತಿಂತೀಯಮ್ಮ ಆ ಹುಡ್ಗಿನ, ಹಂಗೆ ಗೋಳೈಕೆಂತೀಯ ಹಂಗೇನೆ. ಇವಾಗ ಅಲ್ದಿರ ಇನ್ನೊಂದು ವರ್ಷ ಬಿಟ್ಟಾಗುತ್ತೆ. ಏನು ಹಂಗೇನೆ ಆರಾಮಾಗಿ ಇದ್ದಾರಲ್ಲ ಅವರಿಬ್ಬರೂ, ನಿಂದೇ ಅರ್ಧ ಗೋಳಾಗ್ಬಿಟ್ಟೈತಿ.
ಹ್ಞೂ, ಅದೇನು ಅರ್ಧ ಇದ್ದಾಳ ಏನು ಕತಿಯ ಮುದ್ದ. ಓಹೋ, ಯಾವಾಗೂ ಸೊಸೆ ಕಡಿಕೆನೆ. ಅವನಿದಾನ ಅವನು ರಾಮ ಏಂತಿ ಸೆರಗ್ ಬಿಟ್ಟು ಆಚೆಗೆ ಹೋಗಲ್ಲ. ಹಾಂ, ಅವಳು ಏನು ಹೇಳ್ಕೊಟ್ಟಾಳ ಏನು ಕತಿಯೋ.
ಥೋ, ನಿನ್ನ ಹುಟ್ಟುಗುಣ ಸುಟ್ಟರು ಹೋಗಲ್ಲ, ಈ ಜನ್ಮಕ್ಕೆ ನಿನಗೆ ಬುದ್ಧಿ ಬರೋಲ್ಲ. ಯಾವ ಥರದೈತೈತೆ ಹುಡುಗಿ, ನೀನೇ ನೋಡ್ತೀಯಲ್ಲ. ಬೆಳಗ್ಗೆ ಹೋದನ್ ಸಾಯಂಕಾಲ ಬತ್ನಿ ಪಾಪ ಉಂಬಕ್ಕಿಕ್ಕುತ್ತೆ. ಹ್ಞೂ, ತೆಪ್ಪಗೆ ಹೋಗಿ ರೂಮ್ನಾಗ ಮನಿಕೆಂಪ್ನಿ. ಎಂದಾನ ಆತು ಎಕ್ಸ್ಟ್ರಾ ಮಾತಾಡಿರೋದು ನೋಡಿದ್ಯೇನೆ? ಹ್ಞೂ, ಇಲ್ದೆ ಬಲ್ದವೆಲ್ಲ ಅನುಮಾನ, ಅರ್ಧೊಯ್ದೈತಂತೆ ಅರ್ಧೊಯ್ದೈತೆ, ಇಂಥವೇ ಮಾತಾಡು, ಅಲ್ಲಿ ಉದುರಿಸ್ಬಿಡ್ತೀನಿ ಹಂಗೇನು.
ಹ್ಞೂ, ಏನಾರು ಹೇಳಿದ್ರೆ ಇವ್ರಿಗೆಲ್ಲ ಸಿಟ್ಟು ಬರ್ತೈತೆ ಅಪ್ಪ ಮಕ್ಳಿಗೆ.
ಅಪ್ಪ ಅಪ್ಪ ಆಯ್ತಪ್ಪ, ನಾನು ಇಲ್ಲೇ ಇದ್ನ, ಅದೇನು ಹೇಳು. ಅಪ್ಪ ಅಪ್ಪ, ಅದು ಗಂಗಾ ಗಂಗಂಗೂ ಬ ಬಾವುಗೂ ಆಕ್ಸಿಡೆಂಟ್ ಆಯ್ತಂತಪ್ಪ.
ಏನು ಹೇಳ್ತೀಯೋ? ನಮ್ಮ ಗಂಗಂಗೆ ಆಕ್ಸಿಡೆಂಟ್ ಐತೆ, ಹೆಂಗಾಯ್ತಪ್ಪ, ಎಲ್ಲಾಯ್ತು?
ಯಾರು ಹೇಳಿದ್ರ ರಾಮ ನಿನಗೆ? ಯಾರು ಹೇಳಿದ್ರು ಹೇಳು, ಏನಾಗೈತೆ ಅವ್ನು ಗಂಗಂಗೆ? ಹಾಂ, ಯಾರ್ಯಾರಿಗೆ ಆಕ್ಸಿಡೆಂಟ್ ಆಯ್ತಂತಪ್ಪ? ಪಾಪ ಪಾಪ ಇನ್ನೂ ಕರ್ಕೊಂಡು ಹೋಗಿದ್ರೇನು? ಎಲ್ಲಾಗೈತಂತೆ, ಯಾತ್ರಾಗ ಆಗೈತಂತೆ, ಹೆಂಗಾಯ್ತಂತೆ? ಅಪ್ಪ, ನನಗೆ ಶಂಕರ್ ಮಾಮ ಹೇಳಿದ್ದಪ್ಪ, ಸರೋಜತೆನೂ ಶಂಕರ್ ಮಾಮನೂ ಹಿರಿಯೂರು ಕಡೆಯಿಂದ ಬರ್ತಿದ್ರಂತೆ. ಗಂಗಾ ಅವರು ಹಿರಿಯೂರಾಗೆ ಒಂದು ಯಾತೋ ವಾಟ್ರ್ ಪಾರ್ಕ್ ಓಪನ್ ಆಗೈತೆ ಹೇಳು, ಅಲ್ಲಿಗೆ ಹೋಗ್ತೀವಂತ ನೆನ್ನೆ ಫೋನ್ ಮಾಡಿದಾಗ ಹೇಳಿದ್ಲು. ಹೋಗಿ ಬತ್ತಿದ್ರು ಅನಿಸುತ್ತೆ. ಬೈಕಿಗೆ ಚಕ್ರಕ್ಕೆ ವೇಲ್ ಸಿಕ್ಕಾಕೊಂಡು ಮೋ ಎಲ್ಲ ಬಿದ್ದಾರಂತಪ್ಪ. ಪಾಪಯ್ಯಗೂನು ಬಾವಂಗೂ ಸ್ವಲ್ಪ ಸ್ವಲ್ಪ ತರ್ಚ್ಕೊಂಡು ಗಾಯಗಳಾಗ್ಯವೆ. ಅವರಿಬ್ಬರು ಚೆನ್ನಾಗಿದ್ದಾರಂತೆ. ಆದರೆ ಗಂಗಂಗೇನೆ ಸ್ವಲ್ಪ ಬೆನ್ನು ನೋವು ಆಗೈತಂತೆ, ಬೆನ್ಮೂಳೆ ನೋವಾಗೈತೆ, ಬೆಡ್ ರೆಸ್ಟ್ ತಗೋಬೇಕು ಅಂತ ಹೇಳೋರಂತಪ್ಪ.
ಅಯ್ಯೋ ದೇವ್ರೆ, ಏನು ಪಾಪ ಮಾಡ್ಯಾಳಪ್ಪ ನನ್ನ ಮಗಳು. ಯಾವಾಗಪ್ಪ ಜೀವನದಾಗ ನೆಮ್ಮದಿಯಾಗಿರೋದು? ಯಾವಾಗ ನೋಡಿದ್ರು ಏನಾದರೂ ಒಂದು ಕಷ್ಟ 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 ಕಷ್ಟ. ಹಾಂ, ಎಲ್ಲ ಅವಳು ಮಾಡ್ಕೊಂಡಿದ್ದೆ. ಎಂಥ ಒಳ್ಳೆ ಸಂಬಂಧ ತಂದಿದ್ದೆ ನಾನು, ಶ್ರೀಮಂತರು ಸಂಬಂಧ ಬೇಕಂಬಂಗಿತ್ತು. ಹೋಗ ಅವ್ನು ಯಾನ ಕೊಟ್ಕೊಂಡ್ಲು, ಕೊಟ್ಕೊಂಡಾಗಿಂದ ಬರೀ ಕಷ್ಟ ಕಷ್ಟ ಕಷ್ಟ. ಯಾವಾಗೂ ಕಷ್ಟಪಟ್ಟು ಮನೆ ಕಟ್ಕೋಬೇಕು, ಅದನ್ನ ಮಾಡಬೇಕು, ಇದನ್ನ ತಗೋಬೇಕು, ಬರೀ ಕಷ್ಟನೇ ಕಷ್ಟ ಮದುವೆ ಆದಾಗಿಂದ. ಇವಾಗ ನೋಡಿ ಆಕ್ಸಿಡೆಂಟ್ ಆಯ್ತೆ.
ಏನು ಮಾತಾಡ್ತೀಯಮ್ಮ ನೀನು ಇವಾಗ? ಮಾತಾಡೋ ಮಾತೇ ಅದು. ಆಕ್ಸಿಡೆಂಟಿಗೂ ಅದಕ್ಕೂ ಏನು ಸಂಬಂಧ ಹೇಳು?
ಹೌದು ಅತ್ತೆ, ಹ್ಞೂ ನೀವು ಹೇಳ್ತಿರೋದಕ್ಕೂ ಇದಕ್ಕೂ ಒಂದು ಸಂಬಂಧನೇ ಇಲ್ಲ. ಈಗ ಅತ್ತಿಗೆಗೆ ಆಕ್ಸಿಡೆಂಟ್ ಆಗೈತೆ, ಹೋಗಿ ನೋಡ್ಕೊಂಬರೋದು ಬಿಟ್ಟು ನೀವು ಯಾತೋ ಶ್ರೀಮಂತರು ಮದುವೆ ಸಂಬಂಧ ಬಂದಿತ್ತು, ಕಷ್ಟ ನಷ್ಟ ಅಂತ ಮಾತಾಡ್ತಿದ್ದೀರಾ.
ಇವಳಿಗೆ ಹಂಗೆ ಅಮ್ಮ, ಇವಳಿಗೆ ಯಾವಾಗ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಅಲ್ಲಿ ನನ್ನ ಮಗಳು ಹೆಂಗೆ ಇದ್ದಾಳೋ ಅಂತ ಇಲ್ಲಿ ನಾನು ಒದ್ದಾಡ್ತಿದ್ರೆ ಇವಳಿಗೆ ಕಷ್ಟ ಅಂತೆ ಕಷ್ಟ.
ಹ್ಞೂ, ನಿಮ್ಗೇನು ಗೊತ್ತಾಗ್ತೈತೆ ನನ್ನ ಸಂಕಟ? ಒಳ್ಳೆಯವ್ರಿಗೆ ಕೊಟ್ಟಿದ್ರೆ ಘನವಾಗಿರೋಳಲ್ಲ, ಯಾವ ದುಡ್ಡಿನ ತಾಪತ್ರ ಇರ್ತಿರ್ಲಿಲ್ಲಲ್ಲ ಅಂತ ನನ್ನ ಸಂಕಟ ನನಗೆ. ಇವಾಗ ನೋಡು, ಆ ಮನೆ ಕೊಟ್ಟಾಗ ಇವತ್ತೆಲ್ಲ ಕಷ್ಟಪಟ್ಟರು. ಏನೋ ಲಾಸ್ಟ್ ಇದ್ರಾಗೆ ಅವಳೇನೋ ಸೌಮ್ಯ ಬದುಕ್ನೋ ಬಿಡ್ತನೋ ಅಂತ ಒಂದಿಟ್ಟು ಒಡವೆ ಕೊಟ್ಟಿದ್ದಕ್ಕೆ ಒಂದಿಟ್ಟು ಸಾಲ ಕಮ್ಮಿ ಆಗೈತೆ. ಇಲ್ಲ ಅಂದರೆ ಸಾಲ ಇರೋದೇ ತಾನೇ. ಇಲ್ಲ ಎಂತಾನೆ ಮದುವೆ ಆದಾಗಿಂದ ನೆಮ್ಮದಿಗಿರೋದೇನನ್ನ ನೋಡಿದ್ದೀರಿ? ಅವಳು ಸಂತೋಷವಾಗಿ ಇದ್ದಿದ್ದೇ ನೋಡಿಲ್ಲಪ್ಪ. ಬರೇ ಯಾರ್ದ ಕೋರಿ ತಗೊಂಡು ರೇಷ್ಮೆ ಮೇಯಿಸಿದ್ದು, ಅದು ಇದು ಅಂದಿದ್ದು, ಬರೇ ಅವಳ ಮನೆಗೆ ಉದ್ಧಾರ ಮಾಡಿದ್ದೇ ಆತು ಬಡವ್ರನ್ನ ಕಟ್ಕೊಂಡು. ನಾನು ಹೇಳ್ದವ್ರನ್ನ ಕಟ್ಕೊಂಡಿದ್ರೆ ಇವತ್ತಿಂಥ ಪರಿಸ್ಥಿತಿ ಬತ್ತಿತ್ತೆ.
ಮೂಚೆ ನಿನ್ನ ಅತ್ತ ಬಾಯಿ ಸಾಕು. ಅಲ್ಲ ಹುಡುಗಿ ಆಕ್ಸಿಡೆಂಟಾಗಿ ಮನೆ ಕಂಡೈತೆ, ಇವಳು ಯಾತೆ ಹತ್ರ ತಿಕ್ಕಲ್ ತಿಕ್ಕಲ್ ನಂಗೆ ಮಾತಾಡ್ತಾಳೆ. ಹ್ಞೂ, ನೀ ಶ್ರೀಮಂತರಿಗೆ ಕೊಟ್ಟಿದ್ರು ಅವ್ನಿಗೇನಾನ ಆಗಬಾರ್ದಾಗಿದ್ರೆ ಅದು ಯಾರು ಕಂಡರೆ? ಅದೆಲ್ಲ ಹಣೆ ಬರ. ಇವಳೊಬ್ಳು ಅವ್ರನ್ನ ಮದುವೆ ಆಗಿದ್ರೆ ಯಾರಿಗೂ ಸಹ ಆಕ್ಸಿಡೆಂಟ್ ಆಗ್ತಿರ್ಲಿಲ್ಲ, ಕಷ್ಟ ನಷ್ಟ ಗೊತ್ತಿರಲಿಲ್ಲ, ಕಾಯಿಲೆ ಕಸರೆ ಗೊತ್ತಿರಲಿಲ್ಲ ಅಮ್ಮಂಗೆ ಮಾತಾಡ್ತಾಳೆ. ದುಡ್ಡಿರೋರ್ಗೆ ಒಬ್ರಿಗೆ ಏನೇ ಕಾಯಿಲೆ ಕಸರೆ ಕಷ್ಟ ಬರೋದು? ಮನುಷ್ಯರಾದ್ಮೇಲೆ ಎಲ್ಲರಿಗೂ ಬರ್ತವೆ, ನಾವು ಅದನ್ನು ಅನುಭವಿಸ್ಬೇಕಷ್ಟೇ.
ಸರಿ, ನನ್ನ ಮಗಳು ಹೆಂಗಿದ್ದಾಳೆ, ಎಲ್ಲ ಇದ್ದಾಳಂತ ನೋಡಿಯ, ಹೋಗೋಣ ಇವಾಗೇನೆ.
ಸರಿ ಬರ್ರಮ್ಮ, ಒಂದು ಕಾರ್ ಮಾತಾಡಿದ್ದೀನಿ, ಅದ್ರಾಗೆ ಹೋಗೋಣ.
ಬೇಗ ಬರ್ರಿ ಹೋಗೋಣ. ಹೆಂಗೈತೆ ಏನೋ, ಎಲ್ಲ ಇದಾರಂತೆ, ಯಾವ ಹಾಸ್ಪಿಟ್ಲಾಗ ಇದಾರಂತೆ?
ಇವ್ರಾಗ ಇದಾರಂತೆ ಕಣೆ. ನಡಿಯಪ್ಪ, ರಪ್ಪನ ಹೋಗೋಣ, ನಾವು ಬರ್ತೀವಿ. ಸರಿ ಬರ್ರಿ, ಎಲ್ಲರೂ ಹೋಗೋಣ, ಕಾರ್ ಮಾತಾಡಿದ್ದೀನಿ.
ಓ, ನಿಮಗೂ ವಿಚಾರ ತಿಳಿತಾ? ನಮಗೂ ಗೊತ್ತಾತು, ನಾವು ಇವಾಗಷ್ಟೇ ಬಂದ್ವಿ.
ನಮ್ಮ ನಮಗೂ ನಮ್ಮ ರಮೇಶ ಹೇಳ್ತಿದ್ದಂಗೆನೆ ಓಡ್ ಬಂದ್ವಮ್ಮ. ಏನಾತೋ ಏನು ಕತಿಯೋ ಅಂತನ. ನಡೀರಿ ಹೋಗೋಣ, ಎಲ್ಲ ಒಳಕ್ಕೆ ಹೋಗಿ ನೋಡೋಣ ಹೆಂಗೈತೋ ಹೆಂಗೆ ಕತಿಯೋ. ಗಂಗಂಗೆ ಜಾಸ್ತಿ ಪೆಟ್ಟಾಗೈತೋ ಅಂತ ಹೇಳ್ತಾರೆ.
ಏನು ಕರ್ಮ ಮಾಡಿದ್ಲ ಏನೋ ನನ್ನ ಮಗಳು ಮದುವೆ ಆಗಿ ಹೋದಾಗಿಂದನೂ ಬರೀ ಕಷ್ಟ ಕಷ್ಟ ಕಷ್ಟ, ಯಾವಾಗೂ ಅಷ್ಟೇನೆ. ಒಂದಿನ ನೆಮ್ಮದಿಯಾಗಿ ಇದ್ದಿದ್ದೇ ಇಲ್ಲ. ಇವ್ರ ಮನೆಗೆ ಹೋದಾಗಿಂದ ಬರೀ ಇವರು ಮನೆ ಉದ್ಧಾರ ಮಾಡೋದೇ ಅವಳ್ದಾತು.
ನಾವು ನಮ್ಮ ಮನೆಗೆ ಬಂದಿರೋ ಸೊಸೆನ ಚೆನ್ನಾಗೇ ಇಟ್ಕೊಂಡಿದೀವಿ ಕಣ್ ಬೀಗ್ತಿಯಮ್ಮ, ಸುಮ್ಮನೆ ಯಾಕೆ ಮಾತಾಡ್ತೀರಾ? ನಾವೀಗ ಈಗ ಆಕ್ಸಿಡೆಂಟ್ ಆಗಲಿ ಅಂತ ನಾವೇನಾನ ಕೋರ್ಕೊಂಡಿದ್ವೇನು? ಇಲ್ಲ ತಾನೇ. ಕಪಾಳು ಕೆಳಬಿಟ್ರೆ ಇರೋವ ಸೋಲು ಉದ್ರಬೇಕು. ಯಾವಾಗ ಏನು ಮಾತಾಡ್ಬೇಕಂತ ಗೊತ್ತಾಗಲ್ವೇನೆ? ಇದೇನು ಅವ್ರೇನಾನ ಬೇಕು ಅಂತ ಬಯಸಿದ್ರೆ ಯಾರನಾನ ಬೇಕಂತ ಮಾಡ್ಕೊಂಡಿರೋದೆ. ಯಾವಾಗ ಯಾರಿಗೇನಾಗಬೇಕೋ ಅದಾದೇ ಆಗುತ್ತೆ. ನಾನು ನೀನು ಹಿಡ್ಕೊಂಡ್ರೇನು ಹೋಗಲ್ಲ. ಅವ್ರ ಮನೆಗೆ ಹೋಗಿ ನಮ್ಮ ಗಂಗ ಏನು ಅವ್ರ ಮನೆಗೋಸ್ಕರ ಕಷ್ಟಪಟ್ಟಾಳೆ ಅಷ್ಟೇ ಆಗಲಿ, ಅವಳು ಸಂತೋಷವಾಗೇ ಇದ್ಲು.
ಯಾವತ್ತೂ ನಿನ್ನಂಗೆ ದುಡ್ಡಿನ ಹುಚ್ಚೇನು ಅವಳಿಗೆ ಹಿಡ್ದಿರ್ಲಿಲ್ಲ. ಇನ್ನೊಂದು ಸರಿ ಹಂಗೆ ಏನಾನ ಮಾತಾಡಿದ್ಯಾ ಅಂದರೆ ಹಲ್ಲು ಉದುರಿಸ್ಬಿಡ್ತೀನಿ. ಏ ರಮೇಶ, ಈ ನಿಮ್ಮ ಅಮ್ಮಂಗೆ ಕರ್ಕೊಬಂದಿದ್ದೆ ಅಲ್ಲ ಕಣ. ಚಿಚಿ, ಈ ನಮ್ಮ ಅಮ್ಮಗೆ ಯಾವಾಗೂ ಬುದ್ಧಿನೇ ಬರೋಲ್ಲ. ನಾವು ಯಾವ ಪರಿಸ್ಥಿತಿಯಾಗಿದ್ದೀವಿ ಅನ್ನೋದಾದರೂ ಗೊತ್ತಾಗೋದು ಬೇಡ ಈ ಅಮ್ಮಗೆ. ಸುಮ್ಮನೆ ಬಾಯಿ ಮುಚ್ಕೊಂಡು ಬರೋಂಗಿದ್ರೆ ಬಾ, ಒಳಗಿಂಥವೆಲ್ಲ ಮಾತಾಡಿ ಅವ್ರ ಮನ್ಸು ನೋಯ್ಸಂಗಿದ್ರೆ ಮೊದಲೇ ಅಳಿಯಂದ್ರಿಗೆ ಗಂಗಾ ಅಂದರೆ ಬೋಲು ಪ್ರೀತಿ, ನೀನು ಇಂಥವೆಲ್ಲ ಮಾತಾಡಿದರೆ ಅವ್ರು ಸಹಿಸಲ್ಲ ನೋಡು.
ಎಲ್ಲರಿಗೂ ನಮ್ಮ ಮಾತು ಮಾ ನಾನು ಮಾತಾಡೋ ಮಾತು ಕೇಳಿಸ್ತವೆ, ಆದರೆ ನನ್ನ ಒಳಗಿರೋ ಸಂಕಟ ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ ನೋಡಮ್ಮ. ನಿಮಗೆ ಅಲ್ಲ, ನಮಗೂ ನಮ್ಮ ಗಂಗನ ಮೇಲೆ ಪ್ರೀತಿ ಐತೆ, ನಮಗೇನು ಪ್ರೀತಿ ಇಲ್ಲೇನು ನಮ್ಮ ಸೊಸೆ ಮೇಲೆ? ಈ ನೀವೇನೇನೋ ಮಾತಾಡಿ ಮನಸ್ಸು ನೋಯಿಸ್ಬೇಡಿ. ನಾವು ಯಾರು ಹಿಂಗೆ ಆಗ್ಬೇಕಂತ ಯಾರೂ ಕೋರ್ಕೊಂಡಿರ್ಲಿಲ್ಲ, ಆಗಿಬಾರ್ದು ಆಗೈತೆ. ಇವಾಗ ಆಗಿರೋದನ್ನ ಮುಂದೆ ನೋಡೋಣ ಬರ್ರಿ, ಯಾಕೆ ಸುಮ್ಮನೆ ಹಿಂದಿಂದೆಲ್ಲ ನೆನೆಸ್ಕೊಂಡು ಇದನ್ನ ಮಾಡ್ತೀರಾ?
ನಡೀರಿ, ಹ್ಞೂ ಇವಳು ಹಂಗೇನೆ, ಅವಳ ಮಾತೇನು ತಲೆ ಕೆಡಿಸ್ಕೋಬೇಡಿ, ನಿಮ್ಗೆ ಗೊತ್ತಲ್ಲ.
ರವಿ, ಏನು ಹೇಳಿದ್ರಪ್ಪ ಡಾಕ್ಟ್ರು? ನಿಮ್ಗೆಲ್ಲರಿಗೂ ಏನಾಗಲಿಲ್ಲ? ಪಾರ್ಥು, ನಿಂಗೇನಾಗಿಲ್ಲೇನಪ್ಪ? ಅಜ್ಜಿ, ನಂಗೂ ಚೋಪ ಚೋಪ ಗಾಯ ಆಗೈತೆ, ಆದ್ರೆ ಅಮ್ಮಂಗೆ ಜಾಸ್ತಿ ನೋವಾಗೈತಂತೆ. ನಾವು ಬಂದಾಗಿಂದ ಅಮ್ಮ ಇನ್ನು ಕಣ್ ಬಿಟ್ಟು ನಾನು ನೋಡೇ ಇಲ್ಲ ನೋಡಜ್ಜಿ, ಮಾತಾಡಕ್ಕೆ ಹೇಳಜ್ಜಿ. ಆವಾಗಿಂದ ಮಾತಾಡುತ್ತಿದ್ರು ಅಮ್ಮ ಇನ್ನು ಕಣ್ಣೆ ಬಿಟ್ಟಿಲ್ಲ ಅಜ್ಜಿ. ಇಂಜೆಕ್ಷನ್ ಮಾಡಿರ್ತಾರಪ್ಪ, ಅದಕ್ಕೇನೆ ಎದ್ದಿಲ್ಲ, ಆಮೇಲೆ ಎದ್ದೇಳ್ತಾಳೆ ಹೇಳು.
ಏನು ಹೇಳಿದ್ರು ಬಾವ? ಸ್ವಲ್ಪ ಪೆಟ್ಟಾಗಿದೆ ಬೆನ್ಮೂಳೆಗೆ, ಬೆಡ್ ರೆಸ್ಟ್ ತಗೋಬೇಕಂತ ಹೇಳ್ಯಾರೆ ಕಣೋ. ಎರಡು ದಿನ ಇಲ್ಲಿ ಇಟ್ಕೊಂಡು ನೋಡಿರಿ, ಹಂಗೂ ಅದಕ್ಕೆ ಟ್ರೀಟ್ಮೆಂಟಿಗೆ ಏನಾದ್ರು ರೆಸ್ಪಾಂಡ್ ಆಗಲಿಲ್ಲ ಅಂದರೆ ಬೇರೆ ಕಡೆ ಕರ್ಕೊಂಡು ಹೋಗ್ರಿ ಅಂತ ಹೇಳ್ಯಾರ ಕಣ. ಕಡೆಗೆ ಮಗಳು ಕಾಯಿಲೆ ವಾಸಿಯಾಗಿ ಮನೆಗೆ ಬರ್ತಾಳೆ ಅಂತ ಖುಷಿ ಪಡ್ಲು, ಈ ಕಡೆ ಸೊಸೆ ಮಂಚದ ಮೇಲೆ ಮನಿಕೆಂಡಾಳೆ ಹಾಸ್ಪಿಟ್ಲಾಗೆ ಅಂತ ದುಃಖ ಪಡ್ಲು, ಒಂದು ಗೊತ್ತಾಗ್ತಿಲ್ಲಪ್ಪ. ಅಪ್ಪ, ಸೌಮ್ಯ ಅವ್ರಿಗೆ ಈ ವಿಚಾರ ಯಾವುದು ಹೇಳ್ಬೇಡಿ ಅಪ್ಪ, ಅವ್ರು ಖುಷಿ ಖುಷಿಯಾಗಿ ಬರ್ತಿದ್ದಾರೆ, ಮತ್ತೆ ಇದನ್ನು ಕೇಳಿ ಮತ್ತೆ ಬೇಜಾರಾಗ್ತಾಳೆ ಅವಳಿಗೆ. ನೀವು ಯಾರು ಈ ವಿಚಾರನ ಯಾರಿಗೂ ಹೇಳ್ಬೇಡ್ರಿ, ಅದರಲ್ಲೂ ಸೌಮ್ಯ ಅವ್ರ ಮನೆಯವ್ರಿಗಂತೂ ಯಾರೂ ಹೇಳ್ಬೇಡಿ.
ಸರಿಯಪ್ಪ, ನಿಮ್ಮ ಅತ್ತೆನೂ ಬರ್ಬೇಕಾದ್ರೆ ಫೋನ್ ಮಾಡಿತ್ತು, ಸರಿ ಆತೇಳಿ ನಾಳೆಗೆ ಬರ್ತೀವಿ ಅಂತ ಹೇಳಿದೀವಿ. ನೋಡೋಣ, ನಮ್ಗೆ ಹಂಗೊಂದು ಪರಿಸ್ಥಿತಿ ನೋಡ್ಕೊಂಡು ಹೋಗೋದು ಬಿಡೋದು ನಾಳೆಗೆ ಯೋಚನೆ ಮಾಡೋಣ ಹೇಳು.
ಯಾಕೆ ಎಲ್ಲರೂ ಇಷ್ಟೊಂದು ಜನ ಬರೋಕ್ಕೆ ಹೋದ್ರಿ ಹಾಸ್ಪಿಟ್ಲಾಗೆ, ಇಷ್ಟೊಂದು ಜನ ಇಕ್ಕೆಮಲ್ಲ ಅವರು. ಎತ್ತು ಕರುಳು ಹೆಂಗೆ ಸುಮ್ಕಿರುತ್ತಪ್ಪ, ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹೌದು ಅಣ್ಣ, ಅತ್ತಿಗೆ ಹಿಂಗಿದ್ಮೇಲೆ ನಾವು ಹೆಂಗೆ ಎಲ್ಲರೂ ಮನೆಗಿರೋಕ್ಕಾಗುತ್ತೆ ಹೇಳು? ಬೇಕಾದರೆ ನೋಡ್ಕೊಂಡು ಹೋಗಿ ನಾಳೆಗೆ ಬರ್ತೀವಿ ಹೇಳು, ಊರೇನು ದೂರ ಇಲ್ಲ. ಹಾಸ್ಪಿಟ್ಲಾಗ ಇಷ್ಟೊಂದು ಜನ ಇಕ್ಕೆಮಲ್ಲ ಅಂಬೋದು ಗೊತ್ತು ನಮಗೂ.
ತಕ್ಷಣ ಭಯ ಆಗಲ್ವಾ ಬಾವ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಸರಿ ಹಂಗಾದ್ರೆ ಹ್ಞೂ ಪಾರ್ಥನು ಕರ್ಕೊಂಡು ಹೋಗ್ರಿ, ಇಲ್ಲಿ ಯಾರಾದರೂ ಒಬ್ರು ಇದ್ದರೆ ಸಾಕು.
ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೀವಿ ಹೇಳ ಎಲ್ಲರೂ. ಬೇಕಾದ್ರೆ ಇಲ್ಲೇನೆ ಸಂಬಂಧಿಕರು ಮನೆ ಇದ್ದಾವೆ, ಅಲ್ಲೇ ಬೇಕಾದರೂ ಇರೋಣ
ಸರಿ ಆಯಿತು, ಗಲಾಟೆ ಮಾಡಬೇಡ್ರಿ. ಗಂಗುಂಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ, ಮತ್ತೆ ಇಂಜೆಕ್ಷನ್ ಕೊಟ್ಟರೆ ನೋವಿಗೆ ತಡ್ಕೊಂಬಲ್ಲ ಅಂತ ಮನೆ ಕೆಂಡಾಳೆ.
ಹೇಳ, ನಾವೇನು ಡಿಸ್ಟರ್ಬ್ ಮಾಡಲ್ಲ. ದಳೆ ಗಂಗಾ, ಏನಾಗೈತೆ? ಹಾಂ, ಎಂಥ ಕೆಲಸ ಮಾಡ್ಕೊಂಡಿದ್ರಿ ನೋಡು, ಹಿಂಗೆ ನಿಂಗೆ ನೋಡೋಕೆ ಕಷ್ಟ ಆಗ್ತೈತೆ ಕಣೆ. ಎಷ್ಟು ಚೆನ್ನಾಗಿ ಓಡಾಡ್ಕೊಂಡು ಅಡ್ಡಾಡ್ಕೊಂಡು ಯಾವುದಕ್ಕೂ ಹೆದ್ರಿಕೆಂದಂಗೆ ಮುಂದೆ ಹೆಜ್ಜೆ ಮುಂದೆ ನಿಂತು ಎಲ್ಲ ಧೈರ್ಯವಾಗಿ ಎದುರಿಸ್ತವಳು. ಇವಾಗ ನೀನು ಹಿಂಗೆ ಮನಿಕೊಂಡಿದ್ರೆ ಒಂದು ಈಟು ಚೆನ್ನಾಗಿಲ್ಲ ಕಣೆ, ಎದ್ದೇಳೆ.